ಈಗ ಏನೋ ಆಕಾಯ್ತು, ಮಾವರು ಬಂದ್ಗಿನ್ಬಿಟ್ರೆ ಬೀಗ ಎಲ್ಲಿ ಮಾಡ್ದಾನೆ? ಅವರು ಇಲ್ಲಾಂದ್ರೆ ಆಚೆ ಕೂತ್ಕೋತಾರೆ. ಅಮ್ಮ ಮಾವರೆಲ್ಲರೂ ಕಾಯ್ಕೊಂಡು ಯಾರ ಕೊಟ್ಬಿಟ್ಟು ಹೋಗೋದಂದ್ರೆ ಯಾರು ಕೊಟ್ಬಿಟ್ಟು ಹೋಗೋಣ, ಎಲ್ಲ ಮನೆಗೆ ಹೊಲ್ಕೊಂಡು ಹೋಯ್ತಾರೆ. ಹಟ್ಟಿಲಿ ಯಾರು ಇರಕ್ಕಿಲ್ಲ. ಏನು ಮಾಡೋದು, ತಗೊಂಡು ಹೋಯ್ತೀನಿ. ಮಾವರು ಸಂಜೆ ಮೇಲೆ ಅನ್ಸ್ತದೆ ಬರೋದು. ಸಂಜೆ ಮೇಲೇನೋ ಬಂದಾರೇನೋ, ಈಗಲೇ ಬರೋಕ್ಕಿಲ್ಲ ಅಂದ್ರಲ್ಲ. ಸಂಜೆ ಮೇಲೆ ಯಾರು ಬೇಕಾದ್ರೆ ಬಂದಾರೇನೋ. ಆಮೇಲೆ ಬೇಕಾದ್ರೆ ಅವರೇ ಲೇಟಾಗಿ ಬರ್ತಾರಲ್ಲ, ಅಲ್ಲಿ ಗಂಟೆ ಬಂದ್ಬಿಡ್ತೀನಿ ನಾನು. ಅಲ್ಲಿ ಏನು ಮಾಡೋಣ, ಊಟ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಇನ್ನೂ ಕೆಲಸ ಅದಲ್ಲ, ಏನು ಹೊಸಿ ಕೆಲಸ ಇದ್ದದ ಮನೇಲಿ. ಅದು ಏನು ಮನೆ ಏನು ಅಚ್ಚುಕಟ್ಟು ಮಾಡಿಲ್ಲ, ಹಾಗೆ ಹೆಂಗೆ ಹೆಂಗೆ ಬಿದ್ದವೆ ಹಾಗೆ ಬಿದ್ದವೆ. ಆಮೇಲೆ ಅಚ್ಚುಕಟ್ಟು ಮಾಡ್ಕೊಳಕ್ಕಾಯ್ತದೆ ಕತೆ. ಪಟ್ ಪಟ್ನೆ ಹೋಗ್ಬಿಟ್ಟು ಅವ್ರಿಗೆ ಊಟ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಏನು ಮಾಡೋದು, ಇಲ್ಲಾಂದ್ರೆ ಹಸ್ಕೊಂಡಿರ್ತಾರೆ ಸಂಜೆ ಗಂಟ. ಏನು ಹೋಗ್ಬಿಟ್ಟು ಬರೋದಿಂತ ಏನು ಮನೇಲಿ ಏನು ಕಡ್ದು ಬಟ್ಟೆ ಹಾಕ್ತಿದ್ನ. ಊಟ ಕೊಟ್ಬಿಟ್ಟು ಬಂದರೆ ಅವ್ರವ್ರು ಉಣ್ಕೋತಾರೆ ಪಾಪ, ಬಿಸಿಲಲ್ಲಿ ಸಂಕಟ ಗಿಂಟ ಪಡ್ತಾ ಇರ್ತಾರೆ. ಹೌದು, ಮಾವರು ಹೋಗಿದ್ದು ಈ ಸಣ್ಣ ದಾರಿಗಳೇ ತಾನೇ. ಒಂದ್ಸಲಿ ಹೊಲಕ್ಕೆ ಹೋಗಿದ್ರಲ್ಲ, ನಾನು ಹೋಗಿದ್ದಲ್ಲ ಅವ್ರ ಜೊತೆ. ಏನೋ ಪೂಜೆ ಅದೇ ಹೊಲದಲ್ಲಿ ಪೂಜೆ ಮಾಡಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ರಲ್ಲ ಮದುವೆ ದೋಸ್ತರಲ್ಲಿ, ಹಿಂಗೆ ಹೋಗಿದ್ದು. ಇದೇ ರೋಡ್ಗಣೆ ಹಿಂಗೆ ಹೋಯ್ತೀನಿ ಈಗ. ನಮ್ಮ ಅಟ್ಟಿಯವ್ರಿಗಂತೂ ಭಾರಿ ಖುಷಿ ಆಗ್ತಿದೆ, ಊಟ ತಗೋಯ್ತೀನಲ್ಲ ಪಾಪ. ಎಲ್ಲ ಹೊಸ್ಕೊಂಡು ಇಷ್ಟೊತ್ತು ಗಂಟೆ ಎಲ್ಲಿದ್ದಾರೋ ಕಣೆ. ಅಲ್ಲ, ನಾನು ನೀರನ್ನೇ ತಕೋಗ್ಲಿಲ್ವಲ್ಲ, ಅಲ್ಲಿ ಇದ್ದವ ಕಣೆ ಇಲ್ವೋ. ಅಯ್ಯೋ, ಎಂತ ಕೆಲಸ ಮಾಡ್ಬಿಟ್ಟೆ. ಇನ್ನೂ ಎಷ್ಟು ದೂರ ಇತ್ತು ಅಲ್ಲ, ಓಸಿ ದೂರ ನಡ್ಕೊ ಬಂದ. ಹಾಂ, ಇನ್ನೂ ಎಷ್ಟು ದೂರ ಇದ್ದದ ಕಾಣಲ್ಲ.
ಓ, ಯಾರಣ್ಣವ ನೀನು? ರಾಜಿ ಮಗಳವ ನೀನು?
ಇಲ್ಲ ಕಾಂತಾತ, ನಾನು ಇದೇ ರಾಜಣ್ಣ ಅವರಲ್ಲ, ಅವ್ರ ಸೊಸೆ.
ಓ, ಯಾರ ರಾಜಣ್ಣ ಗೊತ್ತಾಗ್ಲಿಲ್ವಲ್ಲ? ಏ, ನಮ್ಮೂರಲ್ಲಿ ಭಾರಿ ರಾಜಣ್ಣದವ್ರವ್ರೆ, ಯಾರ ರಾಜಣ್ಣ ಉಷ್ಟು ಸರಿಯಾಗಿ ಹೇಳವ.
ಅದೇ ಈಗ ಸ್ವಲ್ಪ ದಿವಸದಲ್ಲಿ ಮದುವೆ ಆದ್ರಲ್ಲ ರಾಜಣ್ಣ, ಅದೇ ನಾಗರಾಜ.
ಓ, ನಾಗರಾಜ. ಇನ್ಯಾರು?
ಇನ್ನೇನಿಲ್ಲನೆ, ಕಮ್ಲಿ, ಕಮ್ಲಿ ಅವರಲ್ಲ, ಬಾವ, ರಾಜಣ್ಣ ಕಮ್ಲಿ ಅವ್ರ ಬಾವ ಐತಲ್ಲ, ಅವ್ರ ಸೊಸೆ.
ಓ, ಯಾರು ಯಾರು? ಸುಬ್ಬಮ್ಮ ಅದಲ್ಲ, ಸುಬ್ಬಮ್ಮ?
ಹ್ಞೂ, ಸುಬ್ಬಮ್ಮ ಅವರಲ್ಲ, ಅವ್ರ ಮೊಮ್ಮಗ ಹೆಂಡ್ತಿ.
ಓ, ಸುಬ್ಬಮ್ಮನ ಮೊಮ್ಮಗ ನಡ್ತೀಯಾ? ಅದೇಯ ಹಿರಿಯವನ ಮಗ ಈ ಸತ್ತೋದ್ಲಲ್ಲ ಇವಳು ಯಾರು ಜಾನಕಿ ಸತ್ತೋದ್ಲಲ್ಲ, ಅವನ ಮಗನ ಹೇಳ್ತೀನಾ?
ಹ್ಞೂ ಕಂತಾತ.
ಓ, ಇತ್ತ ಗೆಲ್ಲಿಗ ಹೋಯ್ತದಿ? ಈಗ ಮದ್ವೆ ಆದಂಗಿತ್ತು ಈಗ?
ಹ್ಞೂ ಕಂತಾತ, ಮದ್ವೆಯಾಗೀಗ ಸ್ವಲ್ಪ ದಿವಸ ಆಗಿತ್ತು.
ಹಾಳೆ ಇಟ್ಟು ಗಿಟ್ಟು ತಗೊಂಡೆಲ್ಲ ಹೊಲಕ್ಕೆಲ್ಲ ಸುತ್ತಾಡ್ತಿದ್ದೀಯಲ್ಲ, ಮನೇಲಿ ಯಾರು ಇದ್ರೆ ಕೊಟ್ಟು ಹೇಳ್ಬೇಕು ತಾನೆ?
ಅಯ್ಯೋ ತಾತ, ಎಲ್ಲರೂ ಹೊರಗಡೆ ಹೊಂಟೋಗಿದ್ರು. ಆಮೇಲೆ ನಮ್ಮ ಅಟ್ಟಿಯವ್ರಿಗೆ ಊಟ ತಗೋಗಿತ್ತಿಲ್ವಲ್ಲ, ಹಸ್ಕೊಂಡಿರ್ತಾರೆ ಅಂದ್ಬಿಟ್ಟು ತಕೊ ಹೋಯ್ತಾವ್ನಿ.
ಓ, ಒಳ್ಳೇದು ಒಳ್ಳೇದು. ಐಕ್ಳು ಅಚ್ಚುಕಟ್ಟಾಗಿ ಒತ್ತನನ್ನೆಲ್ಲ ಕಲ್ತ್ಕೋಬೇಕು, ಜವಾಬ್ದಾರಿ ಬರಬೇಕು. ಉಂಕನ್ ಕತೆ ಹೋಗವ.
ಊಟ ಮಾಡಿದ್ರ ತಾತ?
ಉಂಕನವ ಆಯಿತು. ನಾನುವೇ ಹೊಲ್ತಕ್ಕೆ ಹೋಯ್ತಾ ಇದ್ದೆ ಊಟ ಮಾಡ್ಕೊಂಡು. ಅತ್ತಗೆ ಏನಮ್ಮಲ್ಲ ಇನ್ನೇನವ. ಹೋಗು ಮತ್ತೆ, ಬಿಸಿಲು ನತ್ತಿ ಮ್ಯಾಗ ಬಂದ್ಬಿಡ್ತದೆ. ಆಮೇಲೆ ಬಿಸಿಲಾಗ್ಬಿಟ್ರೆ ನಡಿಯೋಕ್ಕಾಯ್ಕಿಲ್ಲ. ಪಟ ಪಟ್ನ ಹೋಗಿ ಇಟ್ಕಿಟ್ ಕೊಟ್ಬಿಟ್ಟು ಹೋಗವ.
ಹ್ಞೂ ಸರಿ ಕಂತಾತ.
ಒಳ್ಳೆ ಎಣ್ಣಂಗೆ ಕಾಣ್ತದೆ ನೋಡಿ, ಹೆಂಗೆ ತಕ ಹೋಯ್ತದ ಹಿಟ್ಟ. ಈಗ್ಲಗೂ ಅಡುಗೆ ಮಾಡ್ಕೊಡೋಕೆ ಸಾಯ್ತವೆ ವಾಸಿ. ಹಿಟ್ಟೆಲ್ಲ ತಕ ಹೋಯ್ತದಲ್ಲ, ಒಳ್ಳೆ ಎಣ್ಣೆಯ. ಬಾಯಿ ಬಡ್ಕಿ ಜೊತೆ ಹೆಂಗೆ ಬದುಕೋದ ಕಾಣೆ. ರಾಜಣ್ಣನ ಎರಡನೇ ಹೆಂಡ್ತಿ ಜೊತೆಗೆ ಹೆಂಗೆ ಹೊಡೆದಾಡ್ತೈತದೋ ವಾಸಿ, ಎಣ್ಣೆಯ ವಾಸಿ.
ಮಾವರು ಎಲ್ಲೋ ಬಂದರು. ಉದ್ದಕ್ಕೆ ಹೋಗ್ಬೇಕಾದ್ರೆ ಇಲ್ಲೊಂದು ದಾರಿ ಅದಲ್ಲ, ಅಲ್ಲಿ ಹೋಗ್ಬೇಕಾ? ಎಲ್ಲಿ ಹೋಗೋದು? ಏ ಇಲ್ಲ, ಅತ್ತಾಗ್ತಾರಿಲ್ಲ, ಬೇರೆ ತಗೋದೇನೋ, ಇಲ್ಲೇ ಹೋಯ್ತೀನಿ.
ಸಾಕಾಗೋಯ್ತು ಈ ದನಗಳ ಜೊತೆ ಆಡಿ ಆಡಿ ನನಗೂ ಸಾಕಾಗೋಯ್ತು. ಅಪ್ಪ ಇಷ್ಟಕ್ಕೆ ಬರ್ತೀನಿ ಅಂತೂ ದನ ಹಿಡ್ಕೊಂಡು ನೀನು ಹೋಗುವೆ, ಆಮೇಲೆ ಬರ್ತೀನಿ, ಹೊಲ್ದಲ್ಲಿ ನಾನು ಇರ್ತೀನಿ ಅಂತ ಇನ್ನೂ ಬರ್ನೇ ಇಲ್ವಲ್ಲ. ಹೋಗ್ಲಿ ಊಟ ತಗೊಬತ್ತೀನಿ ಕಲ ಅಂತು ಊಟನೂ ತಗೊಬರ್ಲಿಲ್ಲ. ಫೋನ್ ಮಾಡೋದಂದರೆ ಫೋನ್ ಬೇರೆಯ ನಂದು ಸ್ವಿಚ್ ಆಫ್ ಆಗ್ಬಿಡದೆ, ಚಾರ್ಜ್ ಬೇರೆ ಇಲ್ಲ. ಏನು ಮಾಡೋದು? ತಾಳು ಏನೋ ಸ್ವಲ್ಪ ಹೊತ್ತು ಬಂದಿದ್ದದೇನೋ ಅದಕ್ಕೆ ಎಲ್ಲ ಗಂಟ ಏನಾದ್ರು ಮಾಡೋಕ್ಕಾಯ್ತದೆ. ಒಳ್ಳೆ ಚೆನ್ನಾಗಿ ಬಂದದೆ ಸ್ವಲ್ಪ ಭತ್ತ, ಒಳ್ಳೆ ಮನೆಗೆಲ್ಲ ಹಾಕಿ ಇನ್ನೂ ಉಳ್ಕತ್ತದೆ. ಹೋಗ್ಲಿ, ಅಪ್ಪ ಇಲ್ಲಿ ಕೊಂಟೋಯ್ತು, ಅಮ್ಮನೂ ಬರಲಿಲ್ಲ. ಇವತ್ತು ಹೊಲ ನೋಡಕ್ಕೆ ಬರ್ತೀನಿ ಕಲ, ಭಾರಿ ದಿವಸ ಆಗ್ಬಿಡದೆ, ಅದು ಏನು ಮಾಡ್ಕೊಂಡಿದ್ದೀರ ಮಟ್ಕೊಂಡಿದ್ದೀರೋ ಅಂತ ಬೋಯ್ತಿತ್ತು. ಅಮ್ಮನೂ ಬರಲಿಲ್ಲ. ಚಿಕ್ಕವ್ವ ಬರ್ಬೇಕಾಯ್ತಲ್ಲ, ಚಿಕ್ಕವನು ಬರ್ಲಿಲ್ವಲ್ಲ, ಎಲ್ಲಿ ಹೊಂಟೋದ್ರು ಎಲ್ಲ? ಯಾರು ಐತ ಬಂದಿದ್ರೆ ಹೊಸಿ ಫೋನಾರು ಮಾಡ್ಸಕ್ಕಾಯ್ತದೆ ಅಪ್ಪಂಗೆ.
ಅಲ್ಲ, ನಮ್ಮ ಅತ್ತೆಯವ್ರು ಇಲ್ಲೇ ಕೂತವ್ರಲ್ಲ, ಪಾಪ ಎಷ್ಟು ಹೊಟ್ಟೆ ಹಸ್ಕೊಂಡಿರೋದು ಏನೋ ಕಣೆ.
ಅಲ್ಲ, ನೀನ್ ಎದಕ್ಕೆ ಬಂದೆ? ನೀನು ಎಲ್ಲಿಗೆ ಯಾಕೆ ಬರಕ್ ಹೋದೆ ನೀನು? ಅಲ್ಲ, ಇಷ್ಟೊಂದು ಬಿಸ್ತನೆ ನೀನ್ ಎದಕ್ಕೆ ಬರಕ್ ಹೋದೆ ನೀನು?
ಅಯ್ಯೋ, ಮೊದಲು ಊಟ ಮಾಡಿ ಬನ್ನಿ. ಇಷ್ಟೊತ್ತಾದ್ರೂ ಊಟನೇ ಮಾಡಿದ್ರೆ ಯಾಕೆ ಕಿರ್ಚಾಡ್ತಿದ್ದೀರಿ? ಬನ್ನಿ ಊಟ ಮಾಡಿ.
ಅದೆಲ್ಲ ಇರ್ಲಿ, ನೀನ್ ಅದಕ್ಕೆ ಇಷ್ಟು ದೂರ ನಡ್ಕೊ ಬರಕ್ ಹೋದೆ ಬಿಸಿಲಲ್ಲಿ? ಯಾರ ಜೊತೆ ಬಂದೆ?
ಅಯ್ಯೋ, ಯಾರ ಜೊತೆ ಬರೋಣ, ನಾನು ಒಬ್ಳೆ ಬಂದೆ.
ಏ ಬುದ್ಗಿದ್ದಿದ್ದದ, ಈ ಬಿಸಿಲಲ್ಲಿ ಒಬ್ಳೆ ಬಂದವಳೆ ಒಬ್ಳೆಯ? ನಿನಗೆ ರೂಢಿ ಇಲ್ಲ, ಹೊಲ್ದಲ್ಲಿ ಮನೇಲೆಲ್ಲ ಓಡಾಡಿ. ಸತ್ಯ ಸೇರಿ ಎಲ್ಲ ಇರ್ತವೆ, ಬಿಸಿಲು ತೆಗ್ರೆ ಸತ್ಯ ಸೇರೆಲ್ಲ ಆಚೆಗೆ ಬರ್ತವೆ, ಅಂಥದ್ರಲ್ಲಿ ಬಂದವಳೆ. ಎಲ್ಲೋಯ್ತಪ್ಪ?
ಅಯ್ಯೋ, ಕೂತ್ಕೊಳ್ಳಿ ಬನ್ನಿ ಸರಿ.
ಸರಿ ಇಳ್ಕನ.
ತೂಕ ಇಲ್ಲ ಕತೆ ಬಿಡಿ, ಇಡ್ತೀನಿ. ಏ, ಕುಡಿಯಕ್ಕೆ ನೀರಿದವ? ನಾನು ಬರವತ್ತಲ್ಲಿ ನೀರ ಮರ್ತ್ಕೊ ಬಂದ್ಬಿಟ್ಟೆ. ಆಮೇಲೆ ಅಪ್ಪನ್ಸ್ಕೊಂಡೆ, ಬಾರಿ ದೂರಕ್ಕೆ ಬಂದ್ಬಿಟ್ಟಿದ್ನಲ್ಲ, ಅದಕ್ಕೆ ಹಂಗೆ ಬಂದ್ಬಿಟ್ಟೆ. ಮಾ ಬರ್ತಿತ್ತು ಅಲ್ಲೇ ಮಡಿಕೊಂಡಿರ್ತೀವಿ ಒಂದೊಂದು ಚೌರ್ಗೆ ನೀರ ಅಂತ, ಅದಕ್ಕೆ ಹಂಗೆ ಬಂದೆ.
ಏ ಬಿಡು, ಮೋಟ್ರಲ್ಲಿ ಮೋಟ್ರ್ ಎತ್ಕೊಂಡಿದ್ವಲ್ಲ, ಆಗ ನೀರು ತುಂಬ ಮಡ್ಗಿರ್ಕತ್ತೀವಿ ಕತೆ, ಅಲ್ಲವೇ ತಾಳು ತಗೊಬತ್ತೀನಿ.
ಬನ್ನಿ ಮತ್ತೆ, ಕೂತ್ಕೊಳ್ಳಿ ಬನ್ನಿ, ಒಟ್ಕಾರೆ ಕೊಡ್ತೀನಿ.
ಸರಿ, ಅದೆಲ್ಲ ಸರಿ, ಅಪ್ಪ ಅವರೆಲ್ಲ ಎಲ್ಲಿಗೆ ಹೊಂಟೋದ್ರು?
ಅಯ್ಯೋ ಆತ ಅದು ಯಾರೋ ಕಣಯ್ಯ ಹುಷಾರಿದ್ದಿಲ್ವಂತಲ್ಲ, ಹೇಳಿದ್ರಂತಲ್ಲ ಅವತ್ತು, ಅವ್ರನ್ನ ನೋಡ್ಕೊ ಬರ್ಕೊಂಡ್ಬಿಟ್ಟು ಹೋದ್ರು.
ಓ, ಅಲ್ಲಿ ಕೊಟ್ಟೋದ್ರ? ನಾನು ಎಲ್ಲಿಗೋದ್ರು ಇನ್ನೂ ಬರ್ಲಿಲ್ವಲ್ಲ ಅಂತಿದೆ. ಏನು ಮಾಡೋರು ಗೊತ್ತಾದದ್ದು ಜಲ್ದಿ ಬಂದರು?
ಇಲ್ಲ, ಸಂಜೆ ಆಯ್ತದೆ ಬರೋದು. ಈಗ 12 ಗಂಟೆ ಬಸ್ಗೆ ಹೋಯ್ತೀವಿ, ಸಂಜೆ ಹೊತ್ತಿಗೆ 5 ಗಂಟೆ ಬಸ್ಗೆ ವಾಪಸ್ ಬರ್ತೀವಿ ಅಂತ ಹೇಳಿದ್ರು. ಅದೇನೋ ಕಣೆ, ಹಂಗೆ ಹೇಳಿದ್ದು ಅಷ್ಟೇ. ಫೋನು ನಿಮ್ತವೆ ಅದಲ್ಲ ಅಂತ ಹೇಳಿದ್ದದು.
ಹ್ಞೂ ಸರಿ ಸರಿ ಬಿಡು ಅತ್ತಾಗಿ. ಅತ್ತಾಗಿ ಸಂತೆಗೆ ಬರೋನು, ಅದೇ ತರಕ್ಕೆ ಹೋದೆ ಬಿಸಿಲಲ್ಲಿ.
ಅಯ್ಯೋ ಬುಡಿ, ನಾನೇನು ಮನೇಲಿ ಏನು ಕಡ್ದು ಕಟ್ಟೆ ಆಗ್ತಿದ್ನಾ?
ಓ ಗಮ್ಮಂತ ಅದೇ ಸಾರು, ತರಕಾರಿ ಸಾರು. ಓ, ನಿಂದು ಊಟ ಆಯ್ತಾ?
ಅಯ್ಯೋ, ನೀವು ಮಾಡಿ ಮೊದಲು, ನಾನು ಆಮೇಲೆ ಊಟ ಮಾಡ್ತೀನಂತೆ.
ಏ ಆಮೇಲೆ ಊಟ ಮಾಡಿ, ಇನ್ನೂ ಊಟ ಮಾಡಿಲ್ವಾ? ಒಮ್ಮೆ ಮಾಡ್ಕೊ ಬರ್ಬೇಕು ತಾನೆ. ಇಷ್ಟೊತ್ತಾಗದೆ 2:30 3 ಗಂಟೆ ಆಗದೆ ಇನ್ನೂ ಊಟ ಮಾಡಿಲ್ಲ ಅಂತಿದ್ಯಲ್ಲ. ಹ್ಞೂ ಸರಿ ಬಾ, ನನ್ನ ಜೊತೆ ಇಬ್ರು ಒಟ್ಟಿಗೆ ಊಟ ಮಾಡ್ಕೊಳ್ಳೋದ ಬಾ.
ಏ ಬೇಡ ಕತೆ, ನೀವು ಮಾಡಿ, ನೀವು ಮಾಡಿದ್ಮೇಲೆ ಆಮೇಲೆ ಮಾಡ್ತೀನಿ ಕತೆ.
ಏ ಬಾ, ಊಟ ಮಾಡ್ಕೊ ನೀನು.
ಇಲ್ಲ ಕತೆ, ಮಾಡಿ. ಮತ್ತೆ ಹೆಡ್ತಿಯ ಎಂದ್ಲ ಗಂಡ ತಿನ್ಬಾರ್ದು ಕತೆ, ನೀವು ಮಾಡ್ಬಿಟ್ಟು ಕೊಡಿ, ಆಮೇಲೆ ನಾನು ಊಟ ಮಾಡ್ತೀನಂತೆ.
ಏಯ್ ಅದೆಲ್ಲ ಆ ಕಾಲಕ್ಕೆ ಹೋಯ್ತು ಕತೆ, ಬಾ ಊಟ ಮಾಡು ಬಾ.
ಅಲ್ಲ, ನಾನು ನೀವು ಊಟ ಮಾಡಲಿ ಅಂತ ತಕ ಬಂದರೆ ನೀವು ನನಗೆ ಊಟ ಮಾಡಿಸ್ತಾ ಕೂತಿದ್ದೀರಲ್ಲ, ಇದಕ್ಕೆ ನಾನು ಇಷ್ಟು ಬಿಸಿಲಲ್ಲಿ ಹೊತ್ಕೊ ಬರ್ಬೇಕಾಯ್ತಾ? ನೀವು ಊಟ ಮಾಡಿ ಮೊದಲು, ನಾನು ಮೇಲೆ ಮಾಡ್ತೀನಂತೆ. ತಗೊಳ್ಳಿ, ನೀವು ಊಟ ಮಾಡಿ, ಅಚ್ಚುಕಟ್ಟಾಗಿ ಊಟ ಮಾಡಿ. ಏನು ಬೇಕು ಹಾಕೊಟ್ಟನಂತೆ, ಊಟ ಮಾಡಿ ಅದನ್ನ.
ನಾಗರಾಜ, ನಾಗರಾಜ. ಓ ಬನ್ನಿ ಬನ್ನಿ, ಓ ಬನ್ನಿ, ಊಟ ಮಾಡಿ ಬನ್ನಿ. ಏ, ಇಲ್ಲ ಕಣಪ್ಪ, ಊಟ ಗೀಟ ಏನು ಬೇಡ. ಓ ಸೆಟ್ಟಿಗೆ ಹೋಗಿದ್ದು ಬರ್ತೀನಿ. ಅಲ್ಲಿ ದನ ಕಟ್ಟಾಕಿವ್ನಿ, ಬಿಗಿಯಾಗಿ ಊಟ ಮಾಡಿ ಕಟ್ಟಾಕಿವ್ನಿ. ಹೊಸೆ ಹಂಗೆ ಕಣ್ಣು ನಡ್ಸ್ಕೊಬಿಡು. ಆಮೇಲೆ ಕಿತ್ ಕಿತ್ತಾಕಬಿಟ್ಟು ಏನೋ ಮೇಲೆ ಹಾಕವ್ರೆ, ಏನ ಅದು ಇದು ಹಾಕವ್ರೆ, ಬೆಳೆಗಳ ತರಕಾರಿ ಕಡೆ ಗಿಡಗಳೆಲ್ಲ ಹಾಕವ್ರೆ. ಆಮೇಲೆ ಕಿತ್ ಕಿತ್ತಾಕ ಮೇಗಿ ಕಬಿಟ್ಟ ಅಂದ್ಬಿಟ್ಟು ಹಂಗೆ ಕಿತ್ತಾಕಿಲ್ಲ. ನಮ್ಮ ದನಗಳು ಇರ್ಲಿ, ಎಡ್ಬಿಟ್ಟು ಹೋಗಾಯ್ತದೆ ನಾಗರಾಜ್ ಅಂದ್ಬಿಟ್ಟು ಹಂಗೆ ಬಂದೆ ಕಣಪ್ಪ. ಹಂಗೆ ನೋಡ್ಕೊಬಿಡು, ಸೆಟ್ಟಿಗೆ ಹೋಗಿದ್ದು ಬರ್ತೀನಂತೆ.
ಬನ್ನಿ ತಾತ, ಊಟ ಮಾಡಿ ಬನ್ನಿ.
ಓ ನೀನು ಇರ್ತೀಯಾ?
ಉಂಕಂತ ನಾನು ಇಡ್ತೀನಯ್ಯ.
ಏನು ತಾಯಿ, ಹೊಲ್ಗಿಲ್ಗೆಲ್ಲ ಬಂದ್ಬಿಟ್ಟಿದ್ದಿ?
ಏ ಅಪ್ಪ ಆಮೇಲೆ ಅಮ್ಮವರೆಲ್ಲ ಜನ ಆಚೆಗೆ ಹೋಗಿದ್ರಂತೆ, ಅದಕ್ಕೆ ಊಟ ತಗೊ ಬಂದವಳೆ. ಬಾ ತಾತ, ಮುದ್ದು ಊಟ ಮಾಡು ಬಾ.
ಏ ಇಲ್ಲ ಕಣಪ್ಪ, ಏನು ಬೇಡ.
ಏ ಬಾ, ಊಟ ಮಾಡು ಬಾ, ಒಂಚೂರು ಬಾ, ಬಿಸಿ ಬಿಸಿ ಇಟ್ಟು ತರಕಾರಿ ಸಾರು ಮಾಡ್ಕೊ ಬಂದವಳೆ ಕತೆ ಬಾ.
ಏ ಅಳತೆಗೆ ತಂದಿರ್ತಿದ್ರಿ ಹೊಲಕ್ಕೆ, ಬೇಡ ಕತೆ, ನೀವು ಮಾಡಿ.
ಅಯ್ಯೋ ತಾತ, ಇಲ್ಲ ಕತ್ ಬನ್ನಿ. ಒಂದು ಮುದ್ದೆಗೆ ಹೆಚ್ಚಾಗಿ ಹಾಕ ಬಂದಿನಿ ಕತೆ, ಊಟ ಮಾಡಿ ಬನ್ನಿ.
ಕೊಡವ ಇಲ್ಲಿ ಮತ್ತೆ ಒಂದು ಪಾಟಿ ಇದ್ರೆ ಕೊಡು. ನನಗೂ ಹೇಳ್ತಿ ಹೋಗಿ ಒಟ್ಕೊಂಡ್ಕೊಬಾರ್ದ ಅಂತ ಅನ್ಕೊಂಡಿದ್ದೆ. ಕೊಡು ಒಂದು ಪಾಟಿಯ. ಅನ್ನಿದ್ರು ನಾ ನಿಮ್ಮಟ್ಟಿದ್ದೇನೋ. ಕೊಡಬೋ ಸ್ವಲ್ಪ, ಕೊಡಬಾವ ಸ್ವಲ್ಪ.
ಅಚ್ಕಟಾಗಿ ಊಟ ಮಾಡಿ, ಅನ್ನನೆಲ್ಲ ಹಾಕಿಸ್ಕೊ ಊಟ ಮಾಡಿ. ಅಲ್ಲಕಂತದ ಅಲ್ಲಿಗೆ ಹೋಗ್ತೀನಿ ಅಂತ ಕೂತಿದ್ದಲ್ಲ, ಅಟ್ಟಿಗೆ ಹೊಸಿ ದೂರ ಇದ್ದದ. ಏನಾರು ಬೇಕಾರೆ ತಂದ್ಗಿಂದಿರ್ತೀವಿ, ಇಸ್ಕೊಂಡು ಮಾಡು.
ಅಯ್ಯೋ ತಂದಿದ್ದೆ ಕಣಪ್ಪ, ವಾತಾವರಣಗುವೆ ಒಟ್ಕೊಂಡಿಲ್ವ ನಾನು? ಮಧ್ಯಾಹ್ನ ಕುಣ್ಕೊಳ್ಳೋದ ಅನ್ಬಿಟ್ಟು ತಂದು ಅಲ್ಲಿ ಹಾಕಿದ್ನಾ ಅನ್ನನುವೆ ಉಪ್ಪೆಸರು ಖಾರನುವೆ. ಅಯ್ಯೋ ಏರ ಮುತ್ಕೊಬಿಟ್ಟವೆ. ಅದಕ್ಕೆ ನಾಯಿತಲ್ಲ, ನಾಯಿಗೆ ಹಾಕ್ಬಿಟ್ಟೆ ಅಲ್ವಾ.
ಅಯ್ಯೋ ಇನ್ನೇನು ಮಾಡಿರಿ, ರಮತ್ಕೊಂಡವೆ ಅಂತಿದ್ದೀರಿ, ಊಟ ಮಾಡಿ. ಇನ್ನೇ ರಮತ್ಕೊಂಡ್ರದು ಉಣ್ಣಕ್ಕಾಗದ?
ಸಾರ್ ಮಾತ್ರ ಏನ್ ಗಮ್ ಗುಡ್ತಾ ಕೂತದೆ. ಚೆನ್ನಾಗಿ ಮಾಡ್ತಿದ್ದಿ ಕಂತಾಯಿ, ನಿನ್ ಮುಖ ನೋಡಿದ್ರೆ ಗೊತ್ತಾಯ್ತದೆ ಲಕ್ಷಣವಾಗಿದ್ದಿ. ಅಚ್ಕಡೆ ಹೋಗ್ತಾರನ್ನೆಲ್ಲ ಅಚ್ಕಡೆ ಮಾಡ್ತಿದ್ದಿ ಅನ್ನಂಗತ್ತೆ. ನಿನ್ ಮುಖ ನೋಡಿದ್ರೆ ಗೊತ್ತಾಯ್ತದೆ ಲಕ್ಷಣ ಎತ್ ಕಾಣ್ತಾ ಕೂತದೆ ಮನೆ ಮಕ್ತರೆಯ. ಬಿಡು, ಇಲ್ಲಿ ಗಂಟ ಊಟ ತಕ ಬಂದಿದ್ಯಲ್ಲ ಕಂಡುಂಗೆ, ಬೇಸ್ ಬೇಸ್ ಬಿಡು ನೀನು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಪಳ್ಳಿ ಲೈಫ್ ಚಾನಲ್ ಒಂದು ನಾಗಪ್ಪನ ಸ್ಟೋರಿ, ಮಾಲಾ ಸ್ಟೋರಿ ಅದಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಭರತ ಮತ್ತೆ.